ಧರ್ಮಸ್ಥಳದಲ್ಲಿ ನಿಗೂಢವಾಗಿ ಶವಗಳನ್ನ ಹೂತಿಟ್ಟ ಆರೋಪ ಪ್ರಕರಣ. ನಿನ್ನೆಯ ಒಂದು ದಿನದ ಬ್ರೇಕ್ ನಂತರದಲ್ಲಿ ಇವತ್ತು ಮತ್ತೆ ಉತ್ಖನನ ಕಾರ್ಯ ಪ್ರಾರಂಭ ಆಗೋ ನಿರೀಕ್ಷೆ ಇದೆ. ಅದರಲ್ಲೂ ಮೊದಲ ಭಾಗವಾಗಿ ಈ ದೂರುದಾರಿ ಗುರುತಿಸಿದ್ದ 13 ಸ್ಥಳಗಳ ಪೈಕಿ 12 ಸ್ಥಳಗಳ ಉತ್ಖನನ ಆಗಿತ್ತು. ಅದನ್ನ ಹೊರತುಪಡಿಸಿ ಹೆಚ್ಚುವರಿಯಾಗಿ ಕೆಲ ಜಾಗಗಳನ್ನ ಕೂಡ ಈತ ಗುರುತಿಸಿದ್ದ, ಅದರ ಉತ್ಖನನ ಕೂಡ ಆಗಿತ್ತು. ಆದ್ರೆ ಮೊದಲ ಭಾಗವಾಗಿ ಗುರುತಿಸಿದ್ದ 13 ಸ್ಪಾಟ್ಗಳ ಪೈಕಿ 13ನೇ ಜಾಗದ ಉತ್ಖನನ ಆಗಿರಲಿಲ್ಲ. ಈ 13ನೇ ಜಾಗದ ತನಿಖೆಗೆ ಜಿಪಿಆರ್ ತಂತ್ರಜ್ಞಾನದ ಬಳಕೆಯ ಅವಶ್ಯಕತೆ ಇದೆ ಅನ್ನೋ ಚರ್ಚೆ ನಡೀತಾ ಇತ್ತು. ಆದ್ರೆ ಇವತ್ತು ಈ ಉತ್ಖನನ ಸಮರಾಂಗಣಕ್ಕೆ ಜಿಪಿಆರ್ ಎಂಟ್ರಿ ಕೊಡೋದು ಡೌಟ್ ಅಂತ ಹೇಳಲಾಗ್ತಾ ಇದೆ. SIT ಮುಖ್ಯಸ್ಥರಾದ ಪ್ರಣಬ್ ಮೊಹಂತಿ ಅವರು ಇವತ್ತು ಮಂಗಳೂರಿಗೆ ಭೇಟಿಯನ್ನ ನೀಡಬೇಕಾಗಿತ್ತು. ಆದ್ರೆ ಆ ಕಾರ್ಯಕ್ರಮ ಕೂಡ ರದ್ದಾಗಿದೆ. ನಿಗದಿಯಂತೆ ಇವತ್ತು ಮಂಗಳೂರಿಗೆ ಆಗಮಿಸಬೇಕಾಗಿತ್ತು ಮೊಹಂತಿ ಅವರು. ಜಿಪಿಆರ್ ರಡಾರ್ ಅಲಭ್ಯತೆ ಹಿನ್ನೆಲೆಯಲ್ಲಿ, ಜಿಪಿಆರ್ ತಂತ್ರಜ್ಞಾನ ಅದು ಗ್ರೌಂಡ್ ಪೆನೆಟ್ರೇಟಿಂಗ್ ರಡಾರ್, ಅದು ಅಲಭ್ಯ ಇರೋ ಹಿನ್ನೆಲೆಯಲ್ಲಿ ಈ ಭೇಟಿಯನ್ನ ರದ್ದುಪಡಿಸಲಾಗಿದೆ. 13ನೇ ಸ್ಥಳದಲ್ಲಿ ಜಿಪಿಆರ್ ಬಳಕೆ ಆಗಬೇಕು. ಇನ್ನೂ ಕೂಡ ಅಸ್ಪಷ್ಟವಾಗಿದೆ ನಿಗೂಢ ವ್ಯಕ್ತಿ ತೋರಿಸದ ಆ 13ನೇ ಜಾಗದ ರಹಸ್ಯ. ಇವತ್ತು ಈ ಶೋಧ ಕಾರ್ಯವನ್ನ ನಡೆಸೋದು ಬಹುತೇಕ ಡೌಟ್ಫುಲ್. ಕಾರ್ಮಿಕರನ್ನ ಬಳಸಿ ಉತ್ಖನನ ಮಾಡುವ ಸಾಧ್ಯತೆ ಇದೆ. ಜಿಪಿಆರ್ ಅಂತೂ ಇವತ್ತು ಅಲಭ್ಯ. ಹೀಗಾಗಿ 13ನೇ ಜಾಗದಲ್ಲಿ ಇವತ್ತು ತನಿಖೆಯನ್ನ ಮಾಡಲೇಬೇಕು ಅಂತಾದ್ರೂ ಕೂಡ ಮ್ಯಾನ್ಯುಯಲ್ ಆಗಿ, ಅಂದ್ರೆ ಕಾರ್ಮಿಕರನ್ನ ಬಳಸಿಕೊಂಡೇ ಉತ್ಖನನ ಕಾರ್ಯಕ್ಕೆ ಮುಂದಾಗುವ ಸಾಧ್ಯತೆ ಇದೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ದಿನೇಶ್ ನೀಡ್ತಾರೆ. ಸ್ಥಳದಿಂದಲೇ ನೇರ ಸಂಪರ್ಕದಲ್ಲಿದ್ದಾರೆ. ದಿನೇಶ್, ಈ 13ನೇ ಸ್ಪಾಟ್ ಬಗ್ಗೆನೇ ಕುತೂಹಲ ಹೆಚ್ಚಿರೋದು, ಹಾಗೆ ಇಲ್ಲಿಗೆ ಜಿಪಿಆರ್ ಬಳಕೆ ಆಗುವ ಸಾಧ್ಯತೆ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇವತ್ತೇನೆಲ್ಲ ಆಗಬಹುದು, ಇದೇ ಜಾಗದ ಉತ್ಖನನ ಸಾಧ್ಯತೆಗಳೆಷ್ಟಿದೆ, ಹಾಗೆ ಪ್ರಣಬ್ ಮೊಹಂತಿ ಅವರ ಭೇಟಿ ರದ್ದಾಗ್ಲಿಕ್ಕೆ ನಿಖರವಾದ ಕಾರಣವೇನು ಅಂತ?
ಹೌದು ಸ್ಮಿತಾ, 13ನೇ ಪಾಯಿಂಟ್ ಏನಿದೆ ಅದು ಬಹಳಷ್ಟು ಕಗ್ಗಂಟು ಮತ್ತು SIT ಅಧಿಕಾರಿಗಳಿಗೂ ಕೂಡ ಬಹಳಷ್ಟು ಸವಾಲು ಆಗಿರುವಂತದ್ದು. 12 ಪಾಯಿಂಟ್ ಆದ ಬಳಿಕ 13ನೇ ಪಾಯಿಂಟ್ ನ ಉತ್ಖನನ ನಡಿಬೇಕಿತ್ತು, ಆದ್ರೆ ಅದು ನಡೀಲಿಲ್ಲ. ಅದರ ಬದಲಾಗಿ 14, 15, 16 ಪಾಯಿಂಟ್ಗಳು ನಡೆದಿರುವಂತದ್ದು. 13 ಅನ್ನುವ ಪಾಯಿಂಟ್ ಅನ್ನುವಂಥದ್ದು ಅಲ್ಲಿಗೆ ಸ್ಟಕ್ ಆಗಿರುವಂತದ್ದು. ಕಾರಣ ಒಂದಷ್ಟು ಸವಾಲುಗಳನ್ನ ಅದು ಆ ಒಂದು 13 ಪಾಯಿಂಟ್ ಎದುರಿಸ್ತಾ ಇರುವಂತದ್ದು. ನಾನೀಗ 13ನೇ ಪಾಯಿಂಟ್ ನ ದೃಶ್ಯವನ್ನು ಗಮನಿಸಬಹುದು. ಇದು 13ನೇ ಪಾಯಿಂಟ್ ಇರುವಂತದ್ದು. ಈ ಒಂದು ಪಾಯಿಂಟ್ ಅನ್ನ ಉತ್ಖನನ ಮಾಡಬೇಕಾದ್ರೆ ಒಂದು ಪಕ್ಕದಲ್ಲೇ ಒಂದು ಟ್ರಾನ್ಸ್ಫರ್ ಕಂಬ ಇದೆ, ಅದನ್ನು ತಪ್ಪಿಸಿಕೊಂಡು ಉತ್ಖನನ ಮಾಡಬೇಕಾದಂತಹ ಸವಾಲು ಇದೆ. ಜೊತೆಗೆ ಪಕ್ಕದಲ್ಲೇ ಅಣೆಕಟ್ಟು ಮತ್ತು ಆ ನೇತ್ರಾವತಿ ನದಿಗೆ ಅಡ್ಡಲಾಗಿ ಕಟ್ಟಿದಂತಹ ಅಣೆಕಟ್ಟು ಇದೆ. ಹೀಗಾಗಿ ಈ ಒಂದು ಪಾಯಿಂಟ್ ನಲ್ಲಿ ಉತ್ಖನನ ಮಾಡಿದ್ರೆ, ಅಂದ್ರೆ ಏನಾದ್ರೂ JCB ಅಥವಾ ಕಾರ್ಮಿಕರು ಏನಾದ್ರೂ ಅಗೆದ್ರೆ ಆ ಒಂದು ನೀರು ಈ ಕಡೆ ರಭಸವಾಗಿ ಬರುವಂತಹ ಚಾನ್ಸಸ್ ಕೂಡ ಇದೆ. ಹೀಗಾಗಿ ಒಂದಷ್ಟು ಸವಾಲು ಇದೆ ಈ ಒಂದು 13ನೇ ಪಾಯಿಂಟ್ ನ ಉತ್ಖನನ. ಹೀಗಾಗಿ ಸದ್ಯಕ್ಕೆ 13ನೇ ಪಾಯಿಂಟ್ ಅನ್ನುವಂಥದ್ದು ಇದನ್ನ ಉತ್ಖನನ ನಡೆಸದೆ ಮುಂದಿನ ಪಾಯಿಂಟ್ಗಳ ಕಡೆಯತ್ತ ಏನು SIT ಅಧಿಕಾರಿಗಳು ಗಮನ ಕೊಟ್ಟಿರುವಂತದ್ದು. 14, 15 ಮತ್ತು 16ನೇ ಪಾಯಿಂಟ್ ಮೊನ್ನೆ ತನಕ ಆಗಿರುವಂತದ್ದು. 13 ಪಾಯಿಂಟ್ ಅನ್ನುವಂಥದ್ದು ಅಲ್ಲೇ ಸ್ಟಕ್ ಆಗಿರುವಂತದ್ದು. 13ನೇ ಪಾಯಿಂಟ್ಗೆ ಸಂಬಂಧಿಸಿದಂತೆ ಒಂದಷ್ಟು ಚರ್ಚೆಗಳು ಕೂಡ ನಡೆದಿರುವಂತದ್ದು. ಅಧಿಕಾರಿಗಳು ಯಾವ ರೀತಿಯಾಗಿ 13ನೇ ಪಾಯಿಂಟ್ ಅನ್ನ ಉತ್ಖನನ ನಡೆಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈಗಾಗಲೇ ಅಧಿಕಾರಿಗಳ ಸಭೆ ನಡೆಸಿದ್ದಾರೆ. ಜೊತೆಗೆ GPR ತಂತ್ರಜ್ಞಾನವನ್ನ ಬಳಸಿಕೊಂಡು 13ನೇ ಪಾಯಿಂಟ್ ಅನ್ನ ಉತ್ಖನನ ನಡೆಸುವುದನ್ನುವಂತ ಸದ್ಯದ ತೀರ್ಮಾನ ಕೂಡ ಆಗಿದೆ. ಅದರ ಕುರಿತಾದಂತೆ ಎಕ್ಸ್ಪರ್ಟ್ಗಳ ಸಲಹೆಯನ್ನು ಕೂಡ ಪಡೆಯಲಾಗಿದೆ. ಆದ್ರೆ GPR ತಂತ್ರಜ್ಞಾನ ಬಹಳಷ್ಟು ದುಬಾರಿ ಮತ್ತು ಬೆಂಗಳೂರು ಆ ಕಡೆಯಿಂದ ಬರಬೇಕಾಗಂತ ಅನಿವಾರ್ಯತೆ ಇದೆ. ಇವತ್ತು ಏನು GPR ತಂತ್ರಜ್ಞಾನ ಬರೋದು ಡೌಟ್. ಹೀಗಾಗಿ ಮೊಹಂತಿ ಅವರು ಕೂಡ ಆ ಮಂಗಳೂರಿಗೆ ಭೇಟಿ ಇತ್ತು ಇವತ್ತು, ಆದ್ರೆ ಅವರು ಕೂಡ ಇವತ್ತು ಬರೋದು ಏನದು ರದ್ದು ಮಾಡಿರುವಂತದ್ದು. GPR ತಂತ್ರಜ್ಞಾನ ಕೂಡ ಬಳಸಿದ್ರು ಕೂಡ ಎಫೆಕ್ಟಿವ್ ಆಗಿ ಈ ಒಂದು GPR ತಂತ್ರಜ್ಞಾನ ಕೆಲಸ ಮಾಡೋದು ಒಂದಷ್ಟು ಡೌಟ್ಫುಲ್ ಆಗಿದೆ. ಯಾಕಂದ್ರೆ ಆ ಒಂದು GPR ತಂತ್ರಜ್ಞಾನ ಅನ್ನುವಂಥದ್ದು ಒದ್ದೆ ಮತ್ತು ಈ ರೀತಿಯಾಗಿ ನದಿ ಸಮೀಪದಲ್ಲಿರುವಂತಹ ಭೂಮಿಗಳಲ್ಲಿ ಆ ಒಂದು ಸಿಗ್ನಲ್ ಏನಿದೆ, GPR signal ಏನಿದೆ ಅದು ಸಿಗೋದು ಬಹಳಷ್ಟು ಡೌಟ್. ಅದು ಸಿಗ್ನಲ್ ವೀಕ್ ಆಗುವಂತಹ ಸಾಧ್ಯತೆ ಕೂಡ ಇದೆ. GPR ತಂತ್ರಜ್ಞಾನ ಬಹಳಷ್ಟು ಗುಣಮಟ್ಟ ಮತ್ತು ಎಫೆಕ್ಟಿವ್ ಆಗಿ ಕೆಲಸ ಮಾಡಬೇಕಾದ್ರೆ ಅದು ಆ ಒಂದು ಒಣ ಭೂಮಿ ಆಗಿರ್ಬೇಕು, ಜೊತೆಗೆ ಸಮತಟ್ಟು ಆದಂತಹ ಪ್ರದೇಶ ಇದ್ರೆ ಅಲ್ಲಿ ಅದು ಬಹಳಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡೋಕೆ ಸಾಧ್ಯ. ಆದ್ರೆ ಈ ಒಂದು 13ನೇ ಪಾಯಿಂಟ್ ಎನ್ನುವಂಥದ್ದು ನದಿಯ ಸಮೀಪದಲ್ಲೇ ಇದೆ. ಜೊತೆಗೆ ಧರ್ಮಸ್ಥಳ ಭಾಗದಲ್ಲಿ ಬಹಳಷ್ಟು ಜೋರಾದಂತಹ ಮಳೆ ಇದೆ. ಹೀಗಾಗಿ GPR ನ ಮಿಷನ್ ನ ಏನು ಸಿಗ್ನಲ್ ಅನ್ನುವಂಥದ್ದು ವೀಕ್ ಆಗುವಂತಹ ಸಾಧ್ಯತೆ ಇದೆ. ಹೀಗಾಗಿ ಈ GPR ಅನ್ನ ಎಫೆಕ್ಟಿವ್ ಆಗಿ ಬಳಸುವುದಕ್ಕೆ ಮುಂದೆ ಯಾವ ರೀತಿಯಾದಂತಹ ಕ್ರಮ ಕೈಗೊಳ್ಳಬೇಕು ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಅಧಿಕಾರಿಗಳು ಚರ್ಚೆ ನಡೆಸ್ತಾ ಇರುವಂತದ್ದು. ಹೀಗಾಗಿ 13ನೇ ಪಾಯಿಂಟ್ ಅನ್ನುವಂಥದ್ದು ಯಾವತ್ತೂ ಕೂಡ ಉತ್ಖನನ ಆಗೋದು ಡೌಟ್ ಅಂತ ಹೇಳಲಾಗ್ತಿದೆ. ಜೊತೆಗೆ 13ನೇ ಪಾಯಿಂಟ್ ನ ಬದಲಾಗಿ ಮತ್ತೊಂದು ಪಾಯಿಂಟ್ ನಲ್ಲಿ ಇವತ್ತು ಉತ್ಖನನ ನಡೆಸುವ ತೀರ್ಮಾನಕ್ಕೂ ಕೂಡ ಅಧಿಕಾರಿಗಳು ಬಂದಿದ್ದಾರೆ ಅಂತ ಹೇಳಲಾಗ್ತಿದೆ. ಈ ಬಗ್ಗೆ ಅಧಿಕಾರಿಗಳು ನಿನ್ನೆ ಸಭೆ ನಡೆಸಿದ್ದಾರೆ. ನಿನ್ನೆ ಆದಿತ್ಯವಾರವಾದ ಕಾರಣವಾಗಿ ಉತ್ಖನನ ನಡೆಯಲಿಲ್ಲ. ಕಂದಾಯ, ಅರಣ್ಯ ಮತ್ತು ಬೇರೆ ಬೇರೆ ಇಲಾಖೆಗಳು ರಜೆ ಇತ್ತು. ಆದ್ರೆ ಅಧಿಕಾರಿಗಳು, SIT ಅಧಿಕಾರಿಗಳು ನಿನ್ನೆಯೂ ಕೂಡ ಒಂದಷ್ಟು ಆನ್ಲೈನ್ ನ ಮೀಟಿಂಗ್ ಮಾಡಿ ಯಾವತ್ತು ಯಾವ ರೀತಿಯಾಗಿ ಉತ್ಖನನ ನಡೆಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಚರ್ಚೆ ಕೂಡ ನಡೆಸಿರುವಂತದ್ದು. ಮತ್ತೊಂದು ಏನಂದ್ರೆ ಏನೋ ಅಧಿಕಾರಿಗಳು ಬೇರೆ ಬೇರೆ ರೀತಿಯಲ್ಲಿ ಆ ವಿಚಾರಣೆಯಲ್ಲೂ ಕೂಡ ತೊಡಗಿರುವಂತದ್ದು. ಅಂದ್ರೆ 12 ಪಾಯಿಂಟ್ಗಳವರೆಗೆ ಉತ್ಖನನ ಆಗಿದೆ. ಅದರ ಜೊತೆಗೆ 14, 15, 16 ಉತ್ಖನನ ಆಗಿದೆ. ಇದಕ್ಕೆ ಸಂಬಂಧಿಸಿದಂತ ಒಂದಷ್ಟು ವಿಡಿಯೋ ಫುಟೇಜ್ಗಳು, ಫೋಟೋಗಳಿದೆ. ಇದರ ಕುರಿತಾದಂತಹ ಪರಿಶೀಲನೆಯನ್ನು ಕೂಡ ಮಾಡಿರುವಂತದ್ದು. ಅದರ ಜೊತೆಗೆ 1998ರಿಂದ 2014ರವರೆಗೆ ಯಾರೆಲ್ಲ ಮರಣೋತ್ತರ ಪರೀಕ್ಷೆ ನಡೆಸಿದ್ದಾರೆ ಈ ಧರ್ಮಸ್ಥಳ ಭಾಗದಲ್ಲಿ, ಅವರ ಲೀಸ್ಟ್ ಅನ್ನು ಕೂಡ ಮಾಡಿಕೊಂಡಿದ್ದು, ಅವರ ಸಂಪರ್ಕವನ್ನು ಕೂಡ ಮಾಡಿರುವಂತದ್ದು, ಅವರಿಂದ ಕೂಡ ಒಂದಷ್ಟು ಮಾಹಿತಿಯನ್ನು ಪಡೆದುಕೊಂಡಿರುವಂತದ್ದು.
ಓಕೆ,
ಇದರ ಜೊತೆಗೆ ಯಾವತ್ತು ಒಂದು ಅನಿರೀಕ್ಷಿತವಾದಂತಹ ಪ್ರದೇಶವನ್ನು ಪಾಯಿಂಟ್ ಮಾಡಿ ಅಲ್ಲಿ ಉತ್ಖನನ ನಡೆಸುವಂತಹ ಸಾಧ್ಯತೆ ಇರುವಂತದ್ದು. ಸ್ಮಿತಾ.
ಧನ್ಯವಾದ ದಿನೇಶ್ ಮಾಹಿತಿಗಾಗಿ. ಧರ್ಮಸ್ಥಳದಲ್ಲಿ ನಿಗೂಢವಾಗಿ ಶವಗಳನ್ನ ಹೂತಿಟ್ಟ ಆರೋಪ ಪ್ರಕರಣ ನಿನ್ನೆಯ ಒಂದು ದಿನದ ಬ್ರೇಕ್ ನಂತರದಲ್ಲಿ ಇವತ್ತು ಮತ್ತೆ ಉತ್ಖನನ ಕಾರ್ಯ ಪ್ರಾರಂಭ ಆಗೋ ನಿರೀಕ್ಷೆ ಇದೆ. ಅದರಲ್ಲೂ ಮೊದಲ ಭಾಗವಾಗಿ ಈ ದೂರುದಾರಿ ಗುರುತಿಸಿದ್ದ 13 ಸ್ಥಳಗಳ ಪೈಕಿ 12 ಸ್ಥಳಗಳ ಉತ್ಖನನ ಆಗಿತ್ತು. ಅದನ್ನ ಹೊರತುಪಡಿಸಿ ಹೆಚ್ಚುವರಿಯಾಗಿ ಕೆಲ ಜಾಗಗಳನ್ನ ಕೂಡ ಈತ ಗುರುತಿಸಿದ್ದ, ಅದರ ಉತ್ಖನನ ಕೂಡ ಆಗಿತ್ತು. ಆದ್ರೆ ಮೊದಲ ಭಾಗವಾಗಿ ಗುರುತಿಸಿದ್ದ 13 ಸ್ಪಾಟ್ಗಳ ಪೈಕಿ 13ನೇ ಜಾಗದ ಉತ್ಖನನ ಆಗಿರಲಿಲ್ಲ. ಈ 13ನೇ ಜಾಗದ ತನಿಖೆಗೆ ಜಿಪಿಆರ್ ತಂತ್ರಜ್ಞಾನದ ಬಳಕೆಯ ಅವಶ್ಯಕತೆ ಇದೆ ಅನ್ನೋ ಚರ್ಚೆ ನಡೀತಾ ಇತ್ತು. ಆದ್ರೆ ಇವತ್ತು ಈ ಉತ್ಖನನ ಸಮರಾಂಗಣಕ್ಕೆ ಜಿಪಿಆರ್ ಎಂಟ್ರಿ ಕೊಡೋದು ಡೌಟ್ ಅಂತ ಹೇಳಲಾಗ್ತಾ ಇದೆ. SIT ಮುಖ್ಯಸ್ಥರಾದ ಪ್ರಣಬ್ ಮೊಹಂತಿ ಅವರು ಇವತ್ತು ಮಂಗಳೂರಿಗೆ ಭೇಟಿಯನ್ನ ನೀಡಬೇಕಾಗಿತ್ತು. ಆದ್ರೆ ಆ ಕಾರ್ಯಕ್ರಮ ಕೂಡ ರದ್ದಾಗಿದೆ. ನಿಗದಿಯಂತೆ ಇವತ್ತು ಮಂಗಳೂರಿಗೆ ಆಗಮಿಸಬೇಕಾಗಿತ್ತು ಮೊಹಂತಿ ಅವರು. ಜಿಪಿಆರ್ ರಡಾರ್ ಅಲಭ್ಯತೆ ಹಿನ್ನೆಲೆಯಲ್ಲಿ, ಜಿಪಿಆರ್ ತಂತ್ರಜ್ಞಾನ ಅದು ಗ್ರೌಂಡ್ ಪೆನೆಟ್ರೇಟಿಂಗ್ ರಡಾರ್, ಅದು ಅಲಭ್ಯ ಇರೋ ಹಿನ್ನೆಲೆಯಲ್ಲಿ ಈ ಭೇಟಿಯನ್ನ ರದ್ದುಪಡಿಸಲಾಗಿದೆ. 13ನೇ ಸ್ಥಳದಲ್ಲಿ ಜಿಪಿಆರ್ ಬಳಕೆ ಆಗಬೇಕು. ಇನ್ನೂ ಕೂಡ ಅಸ್ಪಷ್ಟವಾಗಿದೆ ನಿಗೂಢ ವ್ಯಕ್ತಿ ತೋರಿಸದ ಆ 13ನೇ ಜಾಗದ ರಹಸ್ಯ. ಇವತ್ತು ಈ ಶೋಧ ಕಾರ್ಯವನ್ನ ನಡೆಸೋದು ಬಹುತೇಕ ಡೌಟ್ಫುಲ್. ಕಾರ್ಮಿಕರನ್ನ ಬಳಸಿ ಉತ್ಖನನ ಮಾಡುವ ಸಾಧ್ಯತೆ ಇದೆ. ಜಿಪಿಆರ್ ಅಂತೂ ಇವತ್ತು ಅಲಭ್ಯ. ಹೀಗಾಗಿ 13ನೇ ಜಾಗದಲ್ಲಿ ಇವತ್ತು ತನಿಖೆಯನ್ನ ಮಾಡಲೇಬೇಕು ಅಂತಾದ್ರೂ ಕೂಡ ಮ್ಯಾನ್ಯುಯಲ್ ಆಗಿ, ಅಂದ್ರೆ ಕಾರ್ಮಿಕರನ್ನ ಬಳಸಿಕೊಂಡೇ ಉತ್ಖನನ ಕಾರ್ಯಕ್ಕೆ ಮುಂದಾಗುವ ಸಾಧ್ಯತೆ ಇದೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ದಿನೇಶ್ ನೀಡ್ತಾರೆ. ಸ್ಥಳದಿಂದಲೇ ನೇರ ಸಂಪರ್ಕದಲ್ಲಿದ್ದಾರೆ. ದಿನೇಶ್, ಈ 13ನೇ ಸ್ಪಾಟ್ ಬಗ್ಗೆನೇ ಕುತೂಹಲ ಹೆಚ್ಚಿರೋದು, ಹಾಗೆ ಇಲ್ಲಿಗೆ ಜಿಪಿಆರ್ ಬಳಕೆ ಆಗುವ ಸಾಧ್ಯತೆ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇವತ್ತೇನೆಲ್ಲ ಆಗಬಹುದು, ಇದೇ ಜಾಗದ ಉತ್ಖನನ ಸಾಧ್ಯತೆಗಳೆಷ್ಟಿದೆ, ಹಾಗೆ ಪ್ರಣಬ್ ಮೊಹಂತಿ ಅವರ ಭೇಟಿ ರದ್ದಾಗ್ಲಿಕ್ಕೆ ನಿಖರವಾದ ಕಾರಣವೇನು ಅಂತ?
ಹೌದು ಸ್ಮಿತಾ, 13ನೇ ಪಾಯಿಂಟ್ ಏನಿದೆ ಅದು ಬಹಳಷ್ಟು ಕಗ್ಗಂಟು ಮತ್ತು SIT ಅಧಿಕಾರಿಗಳಿಗೂ ಕೂಡ ಬಹಳಷ್ಟು ಸವಾಲು ಆಗಿರುವಂತದ್ದು. 12 ಪಾಯಿಂಟ್ ಆದ ಬಳಿಕ 13ನೇ ಪಾಯಿಂಟ್ ನ ಉತ್ಖನನ ನಡಿಬೇಕಿತ್ತು, ಆದ್ರೆ ಅದು ನಡೀಲಿಲ್ಲ. ಅದರ ಬದಲಾಗಿ 14, 15, 16 ಪಾಯಿಂಟ್ಗಳು ನಡೆದಿರುವಂತದ್ದು. 13 ಅನ್ನುವ ಪಾಯಿಂಟ್ ಅನ್ನುವಂಥದ್ದು ಅಲ್ಲಿಗೆ ಸ್ಟಕ್ ಆಗಿರುವಂತದ್ದು. ಕಾರಣ ಒಂದಷ್ಟು ಸವಾಲುಗಳನ್ನ ಅದು ಆ ಒಂದು 13 ಪಾಯಿಂಟ್ ಎದುರಿಸ್ತಾ ಇರುವಂತದ್ದು. ನಾನೀಗ 13ನೇ ಪಾಯಿಂಟ್ ನ ದೃಶ್ಯವನ್ನು ಗಮನಿಸಬಹುದು. ಇದು 13ನೇ ಪಾಯಿಂಟ್ ಇರುವಂತದ್ದು. ಈ ಒಂದು ಪಾಯಿಂಟ್ ಅನ್ನ ಉತ್ಖನನ ಮಾಡಬೇಕಾದ್ರೆ ಒಂದು ಪಕ್ಕದಲ್ಲೇ ಒಂದು ಟ್ರಾನ್ಸ್ಫರ್ ಕಂಬ ಇದೆ, ಅದನ್ನು ತಪ್ಪಿಸಿಕೊಂಡು ಉತ್ಖನನ ಮಾಡಬೇಕಾದಂತಹ ಸವಾಲು ಇದೆ. ಜೊತೆಗೆ ಪಕ್ಕದಲ್ಲೇ ಅಣೆಕಟ್ಟು ಮತ್ತು ಆ ನೇತ್ರಾವತಿ ನದಿಗೆ ಅಡ್ಡಲಾಗಿ ಕಟ್ಟಿದಂತಹ ಅಣೆಕಟ್ಟು ಇದೆ. ಹೀಗಾಗಿ ಈ ಒಂದು ಪಾಯಿಂಟ್ ನಲ್ಲಿ ಉತ್ಖನನ ಮಾಡಿದ್ರೆ, ಅಂದ್ರೆ ಏನಾದ್ರೂ JCB ಅಥವಾ ಕಾರ್ಮಿಕರು ಏನಾದ್ರೂ ಅಗೆದ್ರೆ ಆ ಒಂದು ನೀರು ಈ ಕಡೆ ರಭಸವಾಗಿ ಬರುವಂತಹ ಚಾನ್ಸಸ್ ಕೂಡ ಇದೆ. ಹೀಗಾಗಿ ಒಂದಷ್ಟು ಸವಾಲು ಇದೆ ಈ ಒಂದು 13ನೇ ಪಾಯಿಂಟ್ ನ ಉತ್ಖನನ. ಹೀಗಾಗಿ ಸದ್ಯಕ್ಕೆ 13ನೇ ಪಾಯಿಂಟ್ ಅನ್ನುವಂಥದ್ದು ಇದನ್ನ ಉತ್ಖನನ ನಡೆಸದೆ ಮುಂದಿನ ಪಾಯಿಂಟ್ಗಳ ಕಡೆಯತ್ತ ಏನು SIT ಅಧಿಕಾರಿಗಳು ಗಮನ ಕೊಟ್ಟಿರುವಂತದ್ದು. 14, 15 ಮತ್ತು 16ನೇ ಪಾಯಿಂಟ್ ಮೊನ್ನೆ ತನಕ ಆಗಿರುವಂತದ್ದು. 13 ಪಾಯಿಂಟ್ ಅನ್ನುವಂಥದ್ದು ಅಲ್ಲೇ ಸ್ಟಕ್ ಆಗಿರುವಂತದ್ದು. 13ನೇ ಪಾಯಿಂಟ್ಗೆ ಸಂಬಂಧಿಸಿದಂತೆ ಒಂದಷ್ಟು ಚರ್ಚೆಗಳು ಕೂಡ ನಡೆದಿರುವಂತದ್ದು. ಅಧಿಕಾರಿಗಳು ಯಾವ ರೀತಿಯಾಗಿ 13ನೇ ಪಾಯಿಂಟ್ ಅನ್ನ ಉತ್ಖನನ ನಡೆಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈಗಾಗಲೇ ಅಧಿಕಾರಿಗಳ ಸಭೆ ನಡೆಸಿದ್ದಾರೆ. ಜೊತೆಗೆ GPR ತಂತ್ರಜ್ಞಾನವನ್ನ ಬಳಸಿಕೊಂಡು 13ನೇ ಪಾಯಿಂಟ್ ಅನ್ನ ಉತ್ಖನನ ನಡೆಸುವುದನ್ನುವಂತ ಸದ್ಯದ ತೀರ್ಮಾನ ಕೂಡ ಆಗಿದೆ. ಅದರ ಕುರಿತಾದಂತೆ ಎಕ್ಸ್ಪರ್ಟ್ಗಳ ಸಲಹೆಯನ್ನು ಕೂಡ ಪಡೆಯಲಾಗಿದೆ. ಆದ್ರೆ GPR ತಂತ್ರಜ್ಞಾನ ಬಹಳಷ್ಟು ದುಬಾರಿ ಮತ್ತು ಬೆಂಗಳೂರು ಆ ಕಡೆಯಿಂದ ಬರಬೇಕಾಗಂತ ಅನಿವಾರ್ಯತೆ ಇದೆ. ಇವತ್ತು ಏನು GPR ತಂತ್ರಜ್ಞಾನ ಬರೋದು ಡೌಟ್. ಹೀಗಾಗಿ ಮೊಹಂತಿ ಅವರು ಕೂಡ ಆ ಮಂಗಳೂರಿಗೆ ಭೇಟಿ ಇತ್ತು ಇವತ್ತು, ಆದ್ರೆ ಅವರು ಕೂಡ ಇವತ್ತು ಬರೋದು ಏನದು ರದ್ದು ಮಾಡಿರುವಂತದ್ದು. GPR ತಂತ್ರಜ್ಞಾನ ಕೂಡ ಬಳಸಿದ್ರು ಕೂಡ ಎಫೆಕ್ಟಿವ್ ಆಗಿ ಈ ಒಂದು GPR ತಂತ್ರಜ್ಞಾನ ಕೆಲಸ ಮಾಡೋದು ಒಂದಷ್ಟು ಡೌಟ್ಫುಲ್ ಆಗಿದೆ. ಯಾಕಂದ್ರೆ ಆ ಒಂದು GPR ತಂತ್ರಜ್ಞಾನ ಅನ್ನುವಂಥದ್ದು ಒದ್ದೆ ಮತ್ತು ಈ ರೀತಿಯಾಗಿ ನದಿ ಸಮೀಪದಲ್ಲಿರುವಂತಹ ಭೂಮಿಗಳಲ್ಲಿ ಆ ಒಂದು ಸಿಗ್ನಲ್ ಏನಿದೆ, GPR signal ಏನಿದೆ ಅದು ಸಿಗೋದು ಬಹಳಷ್ಟು ಡೌಟ್. ಅದು ಸಿಗ್ನಲ್ ವೀಕ್ ಆಗುವಂತಹ ಸಾಧ್ಯತೆ ಕೂಡ ಇದೆ. GPR ತಂತ್ರಜ್ಞಾನ ಬಹಳಷ್ಟು ಗುಣಮಟ್ಟ ಮತ್ತು ಎಫೆಕ್ಟಿವ್ ಆಗಿ ಕೆಲಸ ಮಾಡಬೇಕಾದ್ರೆ ಅದು ಆ ಒಂದು ಒಣ ಭೂಮಿ ಆಗಿರ್ಬೇಕು, ಜೊತೆಗೆ ಸಮತಟ್ಟು ಆದಂತಹ ಪ್ರದೇಶ ಇದ್ರೆ ಅಲ್ಲಿ ಅದು ಬಹಳಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡೋಕೆ ಸಾಧ್ಯ. ಆದ್ರೆ ಈ ಒಂದು 13ನೇ ಪಾಯಿಂಟ್ ಎನ್ನುವಂಥದ್ದು ನದಿಯ ಸಮೀಪದಲ್ಲೇ ಇದೆ. ಜೊತೆಗೆ ಧರ್ಮಸ್ಥಳ ಭಾಗದಲ್ಲಿ ಬಹಳಷ್ಟು ಜೋರಾದಂತಹ ಮಳೆ ಇದೆ. ಹೀಗಾಗಿ GPR ನ ಮಿಷನ್ ನ ಏನು ಸಿಗ್ನಲ್ ಅನ್ನುವಂಥದ್ದು ವೀಕ್ ಆಗುವಂತಹ ಸಾಧ್ಯತೆ ಇದೆ. ಹೀಗಾಗಿ ಈ GPR ಅನ್ನ ಎಫೆಕ್ಟಿವ್ ಆಗಿ ಬಳಸುವುದಕ್ಕೆ ಮುಂದೆ ಯಾವ ರೀತಿಯಾದಂತಹ ಕ್ರಮ ಕೈಗೊಳ್ಳಬೇಕು ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಅಧಿಕಾರಿಗಳು ಚರ್ಚೆ ನಡೆಸ್ತಾ ಇರುವಂತದ್ದು. ಹೀಗಾಗಿ 13ನೇ ಪಾಯಿಂಟ್ ಅನ್ನುವಂಥದ್ದು ಯಾವತ್ತೂ ಕೂಡ ಉತ್ಖನನ ಆಗೋದು ಡೌಟ್ ಅಂತ ಹೇಳಲಾಗ್ತಿದೆ. ಜೊತೆಗೆ 13ನೇ ಪಾಯಿಂಟ್ ನ ಬದಲಾಗಿ ಮತ್ತೊಂದು ಪಾಯಿಂಟ್ ನಲ್ಲಿ ಇವತ್ತು ಉತ್ಖನನ ನಡೆಸುವ ತೀರ್ಮಾನಕ್ಕೂ ಕೂಡ ಅಧಿಕಾರಿಗಳು ಬಂದಿದ್ದಾರೆ ಅಂತ ಹೇಳಲಾಗ್ತಿದೆ. ಈ ಬಗ್ಗೆ ಅಧಿಕಾರಿಗಳು ನಿನ್ನೆ ಸಭೆ ನಡೆಸಿದ್ದಾರೆ. ನಿನ್ನೆ ಆದಿತ್ಯವಾರವಾದ ಕಾರಣವಾಗಿ ಉತ್ಖನನ ನಡೆಯಲಿಲ್ಲ. ಕಂದಾಯ, ಅರಣ್ಯ ಮತ್ತು ಬೇರೆ ಬೇರೆ ಇಲಾಖೆಗಳು ರಜೆ ಇತ್ತು. ಆದ್ರೆ ಅಧಿಕಾರಿಗಳು, SIT ಅಧಿಕಾರಿಗಳು ನಿನ್ನೆಯೂ ಕೂಡ ಒಂದಷ್ಟು ಆನ್ಲೈನ್ ನ ಮೀಟಿಂಗ್ ಮಾಡಿ ಯಾವತ್ತು ಯಾವ ರೀತಿಯಾಗಿ ಉತ್ಖನನ ನಡೆಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಚರ್ಚೆ ಕೂಡ ನಡೆಸಿರುವಂತದ್ದು. ಮತ್ತೊಂದು ಏನಂದ್ರೆ ಏನು ಅಧಿಕಾರಿಗಳು ಬೇರೆ ಬೇರೆ ರೀತಿಯಲ್ಲಿ ಆ ವಿಚಾರಣೆಯಲ್ಲೂ ಕೂಡ ತೊಡಗಿರುವಂತದ್ದು. ಅಂದ್ರೆ 12 ಪಾಯಿಂಟ್ಗಳವರೆಗೆ ಉತ್ಖನನ ಆಗಿದೆ, ಅದರ ಜೊತೆಗೆ 14, 15, 16 ಉತ್ಖನನ ಆಗಿದೆ. ಇದಕ್ಕೆ ಸಂಬಂಧಿಸಿದಂತ ಒಂದಷ್ಟು ವಿಡಿಯೋ ಫುಟೇಜ್ಗಳು, ಫೋಟೋಗಳಿದೆ. ಇದರ ಕುರಿತಾದಂತಹ ಪರಿಶೀಲನೆಯನ್ನು ಕೂಡ ಮಾಡಿರುವಂತದ್ದು. ಅದರ ಜೊತೆಗೆ 1998ರಿಂದ 2014ರವರೆಗೆ ಯಾರೆಲ್ಲ ಮರಣೋತ್ತರ ಪರೀಕ್ಷೆ ನಡೆಸಿದ್ದಾರೆ ಈ ಧರ್ಮಸ್ಥಳ ಭಾಗದಲ್ಲಿ, ಅವರ ಲೀಸ್ಟ್ ಅನ್ನು ಕೂಡ ಮಾಡಿಕೊಂಡಿದ್ದು, ಅವರ ಸಂಪರ್ಕವನ್ನು ಕೂಡ ಮಾಡಿರುವಂತದ್ದು, ಅವರಿಂದ ಕೂಡ ಒಂದಷ್ಟು ಮಾಹಿತಿಯನ್ನು ಪಡೆದುಕೊಂಡಿರುವಂತದ್ದು.
ಓಕೆ,
ಇದರ ಜೊತೆಗೆ ಯಾವತ್ತು ಒಂದು ಅನಿರೀಕ್ಷಿತವಾದಂತಹ ಪ್ರದೇಶವನ್ನು ಪಾಯಿಂಟ್ ಮಾಡಿ ಅಲ್ಲಿ ಉತ್ಖನನ ನಡೆಸುವಂತಹ ಸಾಧ್ಯತೆ ಇರುವಂತದ್ದು. ಸ್ಮಿತಾ.
ಧನ್ಯವಾದ ದಿನೇಶ್ ಮಾಹಿತಿಗಾಗಿ.